ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶ್ರೀ ವಸಿಷ್ಠ ಮಹರ್ಷಿ ವಿರಚಿತ ಹಾಗೂ ಶ್ರೀ ವಾಲ್ಮೀಕಿ ಮಹರ್ಷಿ ಪ್ರೋಕ್ತ ದೇವುಡು ಅವರಿಂದ ಕನ್ನಡಿಸಲ್ಪಟ್ಟಿರುವ ಯೋಗ ವಾಸಿಷ್ಠದ ಉತ್ಪತ್ತಿ ಪ್ರಕರಣದಲ್ಲಿ ಜಗದ್ಬ್ರಹ್ಮ ವರ್ಣನವೆಂಬ 44ನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಸರ್ಗದಲ್ಲಿ ವಿದೂರಥ ಮಹಾರಾಜನು ಸರಸ್ವತಿ ದೇವಿಯಲ್ಲಿ ತಾನು ತನ್ನ ಹಿಂದಿನ ಜನ್ಮದ ಪದ್ಮರಾಜನ ದೇಹಕ್ಕೆ ಮರುಪ್ರವೇಶಿಸಲು ಬಯಸುತ್ತಾನೆ. ಆಗ ಸರಸ್ವತಿಯು ಹಾಗೆಯೇ ಆಗಲೆಂದು ಹೇಳಿ, ಅದಕ್ಕಾಗಿ ಆ ವಿದೂರಥ ಮಹಾರಾಜನು ಸಂಗ್ರಾಮದಲ್ಲಿ ಮೃತನಾಗಿ ಈಗಿರುವ ವಿದೂರಥ ದೇಹವನ್ನು ತೊರೆದು ಪದ್ಮರಾಜನ ದೇಹಕ್ಕೆ ಮರಳಬಹುದೆಂದು ಹೇಳುತ್ತಾಳೆ. ಅದೇ ಸಮಯದಲ್ಲಿ ಶತ್ರು ಸೈನಿಕರು ವಿದೂರಥನ ಪುರವನ್ನು ಗೆದ್ದು ಆ ನಗರವನ್ನು ಪೂರ್ತಿಯಾಗಿ ಅಗ್ನಿಗೆ ಆಹುತಿ ನೀಡಿದ್ದಾರೆ. ಆ ಪುರದಹನದಲ್ಲಿ ಎಲ್ಲರೂ ಸುಟ್ಟು ಹೋಗುತ್ತಿದ್ದಾರೆ. ವಸಿಷ್ಠರು ಕಥೆಯನ್ನು ಮುಂದುವರಿಸುತ್ತಾ ಹೇಳುತ್ತಾರೆ, ಇಷ್ಟರಲ್ಲಿ ಲಕ್ಷ್ಮಿಯು ಕಮಲಾಲಯವನ್ನು ಪ್ರವೇಶಿಸುವಂತೆ ಯವನೋನ್ಮತ್ತಳಾದ ರಾಜಮಹಿಷಿಯು ಅಲ್ಲಿಗೆ ಬಂದಳು. ಅವಳ ಮಾಲೆಗಳು ವಸ್ತ್ರಗಳು ಕದಲಿದ್ದವು. ಹಾರಲತೆಯು ಭಿನ್ನವಾಗಿ ಅಂದರೆ ಹರಿದು ಹೋಗಿ ಅಳುತ್ತಿತ್ತು. ಸಖಿಯರು ದಾಸಿಯರು ಹಿಂದೆ ಬರುತ್ತಿದ್ದರು. ಅವಳು ಆ ರಾಜಮಹಿಷಿಯು ಭಯದಿಂದ ವಿಹ್ವಲಳಾಗಿದ್ದಳು. ಅವಳು ಚಂದ್ರವದನೆಯ ಉಸಿರಾಟದಿಂದ ಕಂಪಿಸುತ್ತಿರುವ ಸ್ತನಮಂಡಲವು ನಕ್ಷತ್ರಗಳಂತೆ ಹೊಳೆಯುವ ಹಲ್ಲುಗಳು ಉಳ್ಳವಳಾಗಿ ರೂಪುಗೊಂಡ ಆಕಾಶವೋ ಎಂಬಂತಿದ್ದಳು. ಅವಳ ಸಖಿಯರಲ್ಲಿ ಒಬ್ಬಳು ಭೂತ ಸಂಗ್ರಾಮವು ಆರಂಭವಾಯಿತೆಂದು ಇಂದ್ರನಿಗೆ ವಿಜ್ಞಾಪಿಸುವ ಅಪ್ಸರೆಯಂತೆ ರಾಜನಿಗೆ ವಿಜ್ಞಾಪಿಸಿದಳು. ಪ್ರಭುವೇ, ಗಾಳಿಗೆ ಹೆದರಿದ ಲತೆಯು ಮರವನ್ನು ಆಶ್ರಯಿಸುವಂತೆ ಅಂತಃಪುರದಿಂದ ದೇವಿಯು ನಮ್ಮೆಲ್ಲರೊಡನೆ ಓಡಿಬಂದು ನಿನ್ನನ್ನು ಶರಣು ಹೊಕ್ಕಿರುವಳು. ಬಲವಂತರು ಆಯುಧಧಾರಿಗಳು ಆದ ಶತ್ರುಗಳು ಮಹಾಂಬುಧಿಯ ತರಂಗ ಮಾಲೆಗಳೇ ತೀರದಲ್ಲಿರುವ ದ್ರುಮಲತೆಗಳನ್ನು ಹೊಡೆದುಕೊಂಡು ಹೋಗುವಂತೆ ಎಳೆಯ ರಾಜನೇ, ನಿನ್ನ ಹೆಂಡತಿಯರನ್ನು ಆ ಶತ್ರುಗಳು ಹೊತ್ತುಕೊಂಡು ಹೋದರು. ಬಿರುಗಾಳಿಯಿಂದ ದೊಡ್ಡ ಮರಗಳು ಹಾಳಾಗುವಂತೆ ಅಂತಃಪುರ ಪಾಲಕರೆಲ್ಲರೂ ಉದ್ಧತರಾಗಿ ನಿಶ್ಶಂಕೆಯಿಂದ ಬಂದು ಮೇಲೆ ಬಿದ್ದ ಶತ್ರುಗಳಿಂದ ಹತರಾದರು. ವರ್ಷಾಕಾಲದ ರಾತ್ರಿಯಲ್ಲಿ ಮೊರೆಯುತ್ತಾ ಬಂದ ಪ್ರವಾಹಗಳಿಂದ ಕಮಲಗಳು ಹಾಳಾಗುವಂತೆ ದೂರದಿಂದ ನಿರ್ಭಯವಾಗಿ ಬಂದು ಮೇಲೆ ಬಿದ್ದ ಶತ್ರುಗಳಿಂದ ನಮ್ಮ ಪುರವು ಆಕ್ರಾಂತವಾಯಿತು. ಭಯಂಕರವಾಗಿ ಮೊರೆಯುತ್ತಾ ಎದ್ದೆದ್ದು ಕುಣಿಯುತ್ತಿರುವ ಜ್ವಾಲೆಗಳುಳ್ಳ ಧೂಮವನ್ನು ಕಾರುತ್ತಿರುವ ಬೆಂಕಿಗಳಿಂದ ಸುಟ್ಟು ಅಸಂಖ್ಯಾತರಾದ ಪರಯೋಧರು ವಶಪಡಿಸಿಕೊಂಡರು. ಅಂದರೆ ನಮ್ಮ ಪುರವನ್ನು ಸಾಧಿಸಿದರು, ನಮ್ಮ ಪುರವನ್ನು ವಶಪಡಿಸಿಕೊಂಡರು. ಬೇಡರು ಕುರಿಗಳನ್ನು ಹಿಡಿದುಕೊಂಡು ಹೋಗುವಂತೆ ವಿಲಾಸಿನಿಯರಾದ ದೇವಿಯರು ಅಳುತ್ತಿದ್ದರು. ಬಲವಂತವಾಗಿ ಕೇಶಗಳನ್ನು ಹಿಡಿದು ಶತ್ರು ಪರಿವಾರದವರು ಅವರನ್ನು ಎಳೆದುಕೊಂಡು ಹೋದರು. ಹೀಗೆ ನಮಗೆ ಒದಗಿರುವ ಶಾಖಾಪ್ರಸರ ಅಂದರೆ ಸುಡುತ್ತಿರುವಂತಹ ಶಾಲಿನಿಯಾದ ಈ ಆಪತ್ತಿನಿಂದ ನಮ್ಮನ್ನು ಕಾಪಾಡಲು ದೇವ ಸಾಮರ್ಥ್ಯವಿರುವುದು ತಮಗೊಬ್ಬರಿಗೆ.
ಹೀಗೆಂದು ಹೇಳಿದ ರಾಜನು ದೇವಿಯನ್ನು ಕಂಡು, ನಾನು ಯುದ್ಧಕ್ಕೆ ಹೋಗುವೆನು, ನನ್ನ ಅಪರಾಧವನ್ನು ಕ್ಷಮಿಸಿ, ಇವಳು ನನ್ನ ಹೆಂಡತಿ, ನಿಮ್ಮ ಪಾದಕಮಲಗಳ ದುಂಬಿಯವಳು ಎಂದು ಹೇಳುತ್ತಾನೆ. ಅಂದರೆ ತನ್ನ ಈಗಿನ ರಾಜಮಹಿಷಿಯನ್ನು ತೋರಿಸಿ ಆ ವಿದೂರಥ ಮಹಾರಾಜನು ಸರಸ್ವತೀ ದೇವಿ ಹಾಗೂ ಲೀಲಾದೇವಿಯರಲ್ಲಿ ಇವಳನ್ನು ನೀವು ಕಾಪಾಡಿರಿ ಎಂದು ಹೇಳಿ ತಾನು ಯುದ್ಧಕ್ಕೆ ಹೊರಡುತ್ತಾನೆ. ಈ ರೀತಿಯಾಗಿ ಹೇಳಿ ರಾಜನು ಕೋಪದಿಂದ ಕೆಂಡವಾದ ಕಣ್ಣುಗಳುಳ್ಳವನಾಗಿ ಮದ್ದಾನೆಯು ಮುರಿದ ಕಾಡಿನ ಕಂದರದಿಂದ ಕೇಸರಿಯು ಹೊರಡುವಂತೆ ಹೊರಟನು. ಮೊದಲಿನ ಲೀಲೆಯು ಈ ಎರಡನೆಯ ಲೀಲೆಯನ್ನು, ಅಂದರೆ ಹಿಂದಿನ ಜನ್ಮದಲ್ಲಿ ಪದ್ಮರಾಜನ ಪತ್ನಿಯಾಗಿದ್ದಂತಹ ಲೀಲೆಯು ಈ ಜನ್ಮದಲ್ಲಿ ವಿದೂರಥನ ಪತ್ನಿಯಾಗಿರುವಂತಹ ಆ ರಾಜಮಹಿಷಿಯನ್ನು ನೋಡುತ್ತಾಳೆ. ಅವಳು ತನ್ನಂತೆಯೇ, ಅಂದರೆ ಆ ಲೀಲೆಯಂತೆಯೇ ಈ ಲೀಲೆಯೂ ಇದ್ದಳು, ತನ್ನಂತೆಯೇ ಇದ್ದಳು. ಕನ್ನಡಿಯಿಂದ ಇಳಿದು ಬಂದ ತನ್ನ ರೂಪವೋ ಎಂಬಂತಿರುವ ಆ ಮನೋಹರಾಂಗಿಯನ್ನು ಕಾಣುತ್ತಾಳೆ. ಆಗ ಪ್ರಬುದ್ಧ ಲೀಲೆಯು, ಅಂದರೆ ಆ ಸರಸ್ವತೀ ದೇವಿಯ ಜೊತೆಯಲ್ಲಿ ಇದ್ದ ಪದ್ಮರಾಜನ ಪತ್ನಿಯಾದ ಲೀಲೆಯು ಕೇಳುತ್ತಾಳೆ, ದೇವಿ, ಇದೇನಿದು? ಯಾವ ಕಾರಣದಿಂದ ನಾನು ಇವಳಾಗಿರುವೆನು? ಅಲ್ಲಿ ಬ್ರಾಹ್ಮಣಿಯಾಗಿದ್ದ ನಾನು ಈಗ ಈ ಲೀಲೆ ಎಂತಾದೆನೋ ಹೇಳು. ಮಂತ್ರಿ ಮುಖ್ಯರು, ಪೌರರು, ಯೋಧರು, ಅವರವರ ಬಲವಾಹನಗಳು ಎಲ್ಲವೂ ಅವರೇ, ಅಲ್ಲಿರುವಂತೆಯೇ ಇರುವರಲ್ಲ. ಅಲ್ಲಿ ಇಲ್ಲಿ ಎರಡೂ ಕಡೆಯೂ ನಾವೆಲ್ಲರೂ ಇರುವುದೆಂತು? ಆ ಬ್ರಾಹ್ಮಣನೇನೋ ತಾನು ಸತ್ತು ಹೋಗಿದ್ದೆ ಎಂದುಕೊಂಡಿರುವುದರಿಂದ ಪದ್ಮರಾಜನಾದ ಎಂದುಕೊಳ್ಳಬಹುದು. ಪದ್ಮರಾಜನು ಮರಣ ಹೊಂದಿದ್ದಾನೆ, ಆತನ ಶವವು ಹಿಂದಿನ ಅಂತಃಪುರದಲ್ಲಿದೆ, ಆ ಕಾರಣದಿಂದಾಗಿ ವಿದೂರಥನಾಗಿದ್ದಾನೆ ಎಂದುಕೊಳ್ಳಬಹುದು. ಆದರೆ ಅಲ್ಲಿರುವ ಪುರಜನರು ಇಲ್ಲಿರುವ ಪುರಜನರು ಮಂತ್ರಿಗಳು ಒಬ್ಬರೇ. ಅಲ್ಲಿರುವ ಲೀಲೆಯು ಇನ್ನೂ ಸತ್ತಿಲ್ಲವಾದರೂ ಇಲ್ಲಿಯೂ ಅದೇ ಲೀಲೆಯು ಇರುವುದು ಹೇಗೆ ಸಾಧ್ಯ? ಕನ್ನಡಿಯ ಒಳಗೆ ಹೊರಗೆ ಕೂಡ ಸಚೇತನ ರಾಶಿ ಇರುವುದೆಂತು? ಎಲ್ಲರೂ ಎರಡೂ ಕಡೆಯೂ ಇರುವುದು ಎಂತು? ಆಗ ದೇವಿಯು ಹೇಳುತ್ತಾಳೆ, ಒಳಗೆ ಜ್ಞಪ್ತಿಯು ಹೇಗೆ ಉದ್ಭವಿಸುವುದೋ, ಅಂದರೆ ನಿನ್ನ ಒಳಗೆ ಯಾವ ರೀತಿಯ ಭಾವವು ಉದ್ಭವಿಸುವುದೋ ಅದರಂತೆಯೇ ಹೊರಗೂ ಅದೇ ಕ್ಷಣದಲ್ಲಿಯೇ ಅನುಭವಕ್ಕೆ ಬರುವುದು. ಚಿತ್ತವು ಚಿತ್ತಾರ್ಥವಾಗುವಂತೆ ಚಿತಿಯು ಚೇತ್ಯಾರ್ಥತ್ವವನ್ನು, ಅಂದರೆ ದೃಶ್ಯವೂ ಅದೇ ರೀತಿಯಾದಂತಹ ಸ್ವಭಾವವನ್ನು ಹೊಂದುವುದು. ಆ ಚಿತ್ತಿನಲ್ಲಿ ಎಂತಹ ಅರ್ಥವು ತೋರುವುದೋ ಅದೇ ರೂಪವಾದ ಜಗತ್ತು ಅಲ್ಲಿಯೇ ಆ ಕ್ಷಣದಲ್ಲಿಯೇ ಹುಟ್ಟುವುದು. ಅದಕ್ಕೆ ದೇಶಕಾಲ ದೀರ್ಘತ್ವವೂ ಬೇಕಿಲ್ಲ. ಅಂದರೆ ಆ ಪ್ರದೇಶವೇ ಬೇರೆ, ಈ ಪ್ರದೇಶವೇ ಬೇರೆ, ಆ ಕಾಲವೇ ಬೇರೆ, ಈ ಕಾಲವೇ ಬೇರೆ ಎಂಬುದೇನೂ ಇಲ್ಲ. ಹಾಗೆಯೇ ಪದಾರ್ಥಗಳಲ್ಲಿ ಕಾಣುವ ವೈಚಿತ್ರ್ಯವೂ ಇರುವುದಿಲ್ಲ. ಅಭ್ಯಂತರವೇ ಬಾಹ್ಯದಲ್ಲಿಯೂ ತೋರುವುದು.
ಇದು ಸರಿಯನ್ನಲು ಸ್ವಪ್ನಾರ್ಥವೇ ನಿದರ್ಶನವು. ಏಕೆಂದರೆ ಸ್ವಪ್ನದಲ್ಲಿ, ಕನಸಿನಲ್ಲಿ ಕೂಡ ನಾವು ವಾಸ್ತವ ಜಗತ್ತಿನಲ್ಲಿ, ಜಾಗೃತ ಜಗತ್ತಿನಲ್ಲಿ ಬದುಕಿರುವಂತೆಯೇ ಸ್ವಪ್ನದಲ್ಲಿಯೂ ಕೂಡ ಮತ್ತೊಂದು ದೇಹದಲ್ಲಿ ನಾವು ಕಾಣಿಸಿಕೊಳ್ಳುತ್ತೇವೆ. ಹೊರಗಿನ ನಮ್ಮ ಲೋಕವೇನು ನಾಶವಾಗಿರುವುದಿಲ್ಲ. ಎಚ್ಚರಗೊಂಡ ಮೇಲೆ ಅದೇ ಲೋಕಕ್ಕೆ ಮರಳುತ್ತೇವೆ. ಆ ಲೋಕವು ಇರುವಂತೆಯೇ ಸ್ವಪ್ನಲೋಕವು ಉಂಟಾಗುವುದಿಲ್ಲವೇ? ಹಾಗೆಯೇ ಹಿಂದಿನ ಸರ್ಗದಲ್ಲಿದ್ದಂತಹ ಪದ್ಮರಾಜನೇನೋ ಮರಣಿಸಿರಬಹುದು, ಆದರೆ ಲೀಲೆಯು ಅಲ್ಲಿ ಇರುವಂತೆಯೇ ಈ ಜನ್ಮದಲ್ಲಿಯೂ ಕೂಡ ಆಕೆ ಲೀಲೆಯಾಗಿ ವಿದೂರಥನೊಂದಿಗೆ ಇರುವಳು. ಆ ಸ್ವಪ್ನದಲ್ಲಿ ಸ್ವಪ್ನ ಸಂಕಲ್ಪ ಪುರಗಳೂ ಸಹ ಚಿತಿಯ ಹೊಳಹುಗಳೇ. ಒಳಗೆ ಇದ್ದುದೇ ಸ್ವಾಭ್ಯಾಸ ಬಲದಿಂದ ಬಾಹ್ಯವೆನ್ನಿಸಿಕೊಳ್ಳುವುದು, ಹೊರಗೂ ಇರುವುದು. ಯಾವ ಭಾವವನ್ನು ಇಟ್ಟುಕೊಂಡು ನಿನ್ನ ಗಂಡನು ಆಗ ಆ ಪಟ್ಟಣದಲ್ಲಿ ಮೃತನಾದನೋ ಅದೇ ಭಾವವನ್ನು ಅಲ್ಲಿಯೇ ಆಗಲೇ ಆ ಪಟ್ಟಣದಲ್ಲಿ ಇರುವಂತೆಯೇ ಹೊಂದಿದನು. ಹೀಗೆಯೇ ಇತರ ಭೂತಗಳು ಹಾಗೆ ಹಾಗೆಯೇ ಆಗುವವು. ಸ್ವಪ್ನ ಸಂಕಲ್ಪ ಸೈನ್ಯದಂತೆ ಈ ರಾಜನ ಚಿತ್ತೆ ಈ ಎಲ್ಲವೂ ಆಗಿರುವುದು. ಹೀಗಾಗುವುದು ಒಬ್ಬರಿಗೇ ಅಲ್ಲ, ಎಲ್ಲರಿಗೂ ಆಗುವುದು, ಅನುಭವದಲ್ಲಿ ಇರುವುದು. ಜಾಗೃತ್ತಿನಲ್ಲಿಯೂ ಸರ್ವ ಜಗತ್ತು ಹೀಗೆಯೇ ಇರುವುದರಿಂದ ಜಾಗೃತ್ತಿನ ಜಗತ್ತಿನಲ್ಲಿಯೂ ಅಧಿಕತೆ ಏನೂ ಇಲ್ಲ. ಹೇಗೆ ಕನಸಿನ ಜಗತ್ತಿನಲ್ಲಿ ಜಾಗೃತ್ತಿನ ಜಗತ್ತು ಇರುವಂತೆಯೇ ಕನಸಿನ ಜಗತ್ತು ಏಕಕಾಲದಲ್ಲಿಯೇ ಇರುವುದೋ ಅದೇ ರೀತಿಯಾಗಿ ಜಾಗೃತ್ತಿನ ಜಗತ್ತಿನಲ್ಲಿಯೂ ಅಧಿಕತೆ ಏನೂ ಇಲ್ಲ. ಒಂದು ಜಾಗೃತ್ತಿನ ಜಗತ್ತು ಇರುವಂತೆಯೇ ಅದರೊಳಗೆ ಇನ್ನೊಂದು ಜಾಗೃತ್ತಿನ ಜಗತ್ತು ಉಂಟಾಗುವುದು. ಜಾಗೃತ್ತಿನಲ್ಲಿ ಸ್ವಪ್ನವೂ ಜಾಗೃತ್ತೂ ಇಲ್ಲ. ಅದರಿಂದ ಒಂದು ಕಾಲದಲ್ಲಿ ಉಂಟು, ಇನ್ನೊಂದು ಕಾಲದಲ್ಲಿ ಇಲ್ಲ ಎನ್ನುವುದರಿಂದ ಎರಡೂ ಸತ್ಯವಲ್ಲ. ಮರಣದಲ್ಲಿ ಜನ್ಮವಿಲ್ಲ, ಜನ್ಮದಲ್ಲಿ ಮರಣವಿಲ್ಲ. ಹುಟ್ಟಿದುದೆಲ್ಲವೂ ವಿನಶ್ವರವೆಂಬ ಅನುಭವವಿರುವುದರಿಂದ, ಪ್ರತಿಯೊಂದು ವಿನಶ್ವರವೇ ಆದುದರಿಂದ ರಾಮ ವಸಿಷ್ಠರು ಹೇಳುತ್ತಿರುವರು, ಎಲ್ಲವೂ ನಾಶವಾಗುವುದು. ಹೀಗೆ ಜಗತ್ತು ಸತ್ಯವಲ್ಲ, ಅಸತ್ಯವೂ ಅಲ್ಲ, ಅದು ಭ್ರಾಂತಿಮಯವಾಗಿ ತೋರುತ್ತಿರುವುದು. ಇದು ಮಹಾಕಲ್ಪಾಂತರಗಳಲ್ಲಿಯೂ ಈಗಲೂ ಯುಗಾಂತರದಲ್ಲಿಯೂ ಎಲ್ಲವೂ ಅನಘೆಯೇ. ಯಾವ ಅಂದರೆ ಈ ಮಾತನ್ನು ಸರಸ್ವತಿಯು ಆ ಲೀಲಾದೇವಿಗೆ ಹೇಳುತ್ತಿರುವುದು, ಮಹಾಕಲ್ಪಾಂತರಗಳಲ್ಲಿಯೂ ಈಗಲೂ ಯುಗಾಂತರದಲ್ಲಿಯೂ ಎಲ್ಲವೂ ಅನಘೆಯೇ, ಯಾವಾಗಲೂ ಇಲ್ಲದೆ ಇರುವುದು ಅಲ್ಲದ್ದು ಯಾವುದು ಅಂದರೆ ಯಾವಾಗಲೂ ಇಲ್ಲದೆ ಇರುವುದು ಯಾವುದು, ಇಲ್ಲದೆ ಇರುವುದು ಅಲ್ಲದ್ದು ಯಾವುದೋ ಅದೇ ಬ್ರಹ್ಮವು. ಆ ಬ್ರಹ್ಮವೇ ಜಗತ್ತಾಗಿ ತೋರುವುದು. ಆ ಬ್ರಹ್ಮದ ಏಕದೇಶದಲ್ಲಿ ಸೃಷ್ಟಿ ಎಂಬ ಹೆಸರಿನ ಭ್ರಾಂತಿಗಳು ಹೊಳೆಯುತ್ತಿರುವವು. ಅಂದರೆ ಬಾಕಿ ನಾವು ಕಾಣುವ ಎಲ್ಲ ಜಗತ್ತೂ ಕೂಡ ಮೂಲತಃ ಆ ಬ್ರಹ್ಮವೇ. ಆ ಬ್ರಹ್ಮವೇ ಜಗತ್ತಾಗಿ ತೋರುತ್ತಿರುವುದು. ಆ ಬ್ರಹ್ಮದಲ್ಲಿಯೇ ನಾವು ಮತ್ತೆ ಮತ್ತೆ ಹುಟ್ಟುತ್ತಿರುವಂತೆಯೂ ಮತ್ತೆ ಮತ್ತೆ ಸಾಯುತ್ತಿರುವಂತೆಯೂ ಕಾಣಿಸುತ್ತದೆ.
ಪರಬ್ರಹ್ಮದಲ್ಲಿ ಈ ಸೃಷ್ಟಿಗಳು ಸಮುದ್ರದಲ್ಲಿ ಕಾಣುವ ತರಂಗಗಳ ಹಾಗೆ, ಆಕಾಶದಲ್ಲಿ ಕಾಣುವ ಕೋಶೋಂಡ್ರಕಗಳಂತೆ ಕಂಡರೂ ವಾಸ್ತವವಾಗಿ ಇಲ್ಲ. ಬಿರುಗಾಳಿ ಬೀಸಿದಾಗ ಏಳುವ ಧೂಳಿನಂತೆ ಈ ಜಗತ್ ಸೃಷ್ಟಿಗಳು ಪರಬ್ರಹ್ಮದಲ್ಲಿ ಕಂಡು ಕಂಡು ಅಡಗುವವು, ಭಾಸವಾಗುವುದು, ವಾಸ್ತವದಲ್ಲಿ ಇರುವುದಿಲ್ಲ. ಅದರಿಂದ ತ್ವಂ ನಾನು, ಅಹಂ ಎಂದು, ತ್ವಂ ಅಂದರೆ ನೀನು ಮತ್ತು ಅದು ಅಥವಾ ಅಹಂ ನಾನು ಎಂಬುದು ಆತ್ಮನಲ್ಲಿ ಭ್ರಾಂತಿಮಯವು, ಆಭಾಸವು, ಮಿಥ್ಯೆಯು. ಮೃಗತೃಷ್ಣೆಯ ನೀರಿನಲ್ಲಿ ಎಷ್ಟು ಅಕ್ಕರೆಯೋ ಈ ಸರ್ಗವೆಂಬ ಭಸ್ಮದಲ್ಲಿಯೂ ಅಷ್ಟೇ ಅಕ್ಕರೆಯು. ಆ ಪರಮಾತ್ಮದಲ್ಲಿ ಕಂಡುಬರುವ ಭ್ರಾಂತಿಗಳು ಪರಮಾತ್ಮ ಭಿನ್ನವಾದ ವಸ್ತುತ್ವ ಉಂಟಾದವುಗಳಲ್ಲಿ ಅವು ಅದೇ ಪರಮದಲ್ಲಿಯೇ ತೋರುವವು. ಅದರಿಂದ ಅದರದೇ ಎನ್ನಬೇಕು. ಕತ್ತಲು ಘನವಾಗಿರುವಾಗ ಯಕ್ಷಭ್ರಾಂತಿಯು ಬಂದರೂ ಆ ಭ್ರಾಂತಿಗೆ ಕಾರಣವಾದುದು ತಮಸ್ಸೇ ಹೊರತು ತಮಸ್ಸಲ್ಲದ ಇನ್ನೊಬ್ಬ ಯಕ್ಷನಿಲ್ಲ. ಅದರಿಂದ ಜನನ ಮರಣವೆಂಬುದು ಮೋಹವು, ಆ ವ್ಯಾಮೋಹತ್ವವೇ ಜಗತ್ತಾಗಿ ಹರಡಿಕೊಂಡಿರುವುದು. ಮಹಾಕಲ್ಪಾಂತರದಲ್ಲಿ ಈ ಜಗತ್ತೆಲ್ಲವೂ ನಾಶವಾದ ಮೇಲೆ ಯಾವುದು ಉಳಿಯುವುದೋ ಅದೇ ಈ ಸರ್ವದೃಶ್ಯವಾಗಿತ್ತು ಎಂದು ತಿಳಿಯಬೇಕು. ಅಂದರೆ ಮಹಾಕಲ್ಪಾಂತರದಲ್ಲಿ ಜಗತ್ತೆಲ್ಲವೂ ಪ್ರಳಯದಲ್ಲಿ ನಾಶವಾದ ಮೇಲೆ ಯಾವುದು ಉಳಿಯುವುದೋ ಅದೇ ಇಲ್ಲಿಯವರೆಗೂ ಈ ಜಗತ್ತಿನ ಸ್ವರೂಪದಲ್ಲಿ ಕಾಣಿಸುತ್ತಿತ್ತು ಎಂದು ತಿಳಿಯಬೇಕು. ಬ್ರಹ್ಮವೇ ದೃಶ್ಯವಾಗುವುದರಿಂದ ಅದು ಸತ್ಯ ಅಸತ್ಯಗಳೆರಡೂ ಅಲ್ಲ. ಅದರಿಂದ ಈ ಜಗತ್ತಿನ ದೃಶ್ಯವು ಸತ್ಯವೂ ಅಲ್ಲ, ಅಸತ್ಯವೂ ಅಲ್ಲ. ಆಕಾಶದಲ್ಲಾಗಲಿ, ಪರಮಾಣುವಿನಲ್ಲಾಗಲಿ, ದ್ರವ್ಯಾದಿ ಅಣುಕಗಳಲ್ಲಿ ಆಗಲಿ ಜೀವಾಣುವು ಎಲ್ಲೆಲ್ಲಿ ಇರುವುದೋ ಅದನ್ನೇ ತನ್ನ ಶರೀರವೆಂದು ತಿಳಿದುಕೊಳ್ಳುವುದು. ಅಗ್ನಿಯು ತನ್ನ ಸನ್ನಿಧಾನದಿಂದಲೇ ಹುಟ್ಟಿದ ಬಿಸಿಯಾಗಿ ಇತರರಿಂದ ಗ್ರಹಿಸಲ್ಪಡುವಂತೆ ಶುದ್ಧ ಚಿತ್ ಸ್ವರೂಪನಾದ ಆತ್ಮನು ಈ ಜಗತ್ತೇ ತಾನೆಂದುಕೊಳ್ಳುವುದು. ಸೂರ್ಯೋದಯವಾದಾಗ ಮನೆಯಲ್ಲಿ ಬೀಳುವ ಬಿಸಿಲು ಕೋಲಿನಲ್ಲಿ ತ್ರಸರೇಣುಗಳು ಹಾರಾಡುವಂತೆ ಪರಮಾಕಾಶದಲ್ಲಿ ಬ್ರಹ್ಮಾಂಡಗಳೆಂಬ ತ್ರಸರೇಣುಗಳು ಹಾರಾಡುತ್ತಿರುವವು. ವಾಯುವಿನಲ್ಲಿ ಸ್ಪಂದ ಆಮೋದಗಳೆರಡೂ ಇರುವಂತೆ, ಅಂಬರದಲ್ಲಿ ಶೂನ್ಯತೆ ಇರುವಂತೆ ಪಿಂಡಗ್ರಹ ವಿನಿರ್ಮುಕ್ತವಾದ ವಿಶ್ವವು ಪರಬ್ರಹ್ಮದಲ್ಲಿ ಇರುವುದು. ಭಾವ ಅಭಾವಗಳೆಂಬ ಸ್ಥಿತಿಗಳು, ಗ್ರಹ ಉತ್ಸರ್ಗಗಳೆಂಬ ಕ್ರಿಯೆಗಳು, ಸ್ಥೂಲ ಸೂಕ್ಷ್ಮ ಚರಾಚರಗಳೆಂಬ ದ್ರವ್ಯಗಳು, ಅವಯವ ಅಂದರೆ ಭಾಗರಹಿತವಾದ ಪರಬ್ರಹ್ಮದ ಭಾಗಗಳೇ. ಸಾಕಾರವಾಗಿರುವಂತೆ ಕಾಣುವ ಈ ವಿಶ್ವದ ನಿಜ ತತ್ವವನ್ನು ತಿಳಿಯುವುದಕ್ಕೋಸ್ಕರ ಇವುಗಳನ್ನೆಲ್ಲ ನೀನು ತಿಳಿದುಕೊಳ್ಳಬೇಕು. ಈ ಆತ್ಮನಿಗಿಂತ ಇವು ಬೇರೆಯಾದವುಗಳಲ್ಲ. ಅದರಿಂದ ಇವು ಅವಯವಗಳಂತೆ ಕಂಡರೂ ಅನವಯವಗಳೇ. ಈ ವಿಶ್ವವು ಬ್ರಹ್ಮದ ಚಿತ್ವದ ಪ್ರಭಾವವಾಗಿ ಹಿಂದೆ ಹೇಳಿದ ಕ್ರಮದಿಂದ ಹುಟ್ಟಿರುವುದು. ಆ ಬ್ರಹ್ಮವು ಅದರಿಂದ ವಿಶ್ವಶಬ್ದಾರ್ಥರಹಿತವಲ್ಲ. ವಿಶ್ವವೆಂದರೂ ಬ್ರಹ್ಮವೇ. ಏಕೆಂದರೆ ಬ್ರಹ್ಮವಲ್ಲದ ಇನ್ನೊಂದೇನೂ ಇಲ್ಲವಾಗಿ ಈ ವಿಶ್ವವು ಬ್ರಹ್ಮದಲ್ಲಿಯೇ ಇರುವುದು. ಸತ್ಯವಲ್ಲ, ಅಸತ್ಯವೂ ಅಲ್ಲ. ಈ ವಿಶ್ವವು ಪ್ರತ್ಯೇಕವಾಗಿ ಉಂಟು ಎಂಬುದು ರಜ್ಜು ಸರ್ಪ ಭ್ರಮೆಯಂತೆ ಮಿಥ್ಯಾನುಭವ ಇರುವವರೆಗೂ ಸತ್ಯವಾಗಿದ್ದು ಚೆನ್ನಾಗಿ ಪರೀಕ್ಷಿತವಾದಾಗ ಅಗತ್ಯವಾಗುವುದು. ಕಾರಣವಾದ ಪರಮವು ತನ್ನ ಚಿತ್ವದಿಂದಲೇ ಜೀವತ್ವವನ್ನು ಹೊಂದುವುದು. ತಾನು ಜೀವ ಎಂದುಕೊಂಡು ಜೀವತ್ವವನ್ನು ಹೊಂದುವುದು ಎಂಬುದು ಸ್ಫುಟವು. ಸತ್ಯವಾಗಲಿ ಅಸತ್ಯವಾಗಲಿ ಈ ಜಗತ್ತು ಆಕಾಶದಲ್ಲಿ ತೋರುವುದು. ಜೀವಾಣುವು ಈ ಜಗತ್ತಿನಲ್ಲಿ ತನ್ನ ಇಚ್ಛೆಗಳನ್ನೇ ಅನುಭವಿಸುತ್ತಾ, ಜೀವಾಣುವಾದವನು ಜೀವ ಅಂದರೆ ಜೀವಿಯಾದವನು ತನ್ನ ಇಚ್ಛೆಗಳನ್ನೇ ಅನುಭವಿಸುತ್ತಾ ಸಂತೋಷ ಪಡುವನು. ಕೆಲವು ಅನುಭವಗಳನ್ನು ಪೂರ್ವಾನುಭವದಿಂದಲೂ, ಇನ್ನು ಕೆಲವನ್ನು ಅಪೂರ್ವಾನುಭವವಾಗಿಯೂ, ಕೆಲವನ್ನು ಸಮವಾಗಿಯೂ, ಕೆಲವನ್ನು ಅಸಮವಾಗಿಯೂ ಜೀವನು ಪಡೆಯುವನು. ಕೆಲವು ಅನುಭವಗಳು ಯಾವಾಗಲೂ ಒಂದು ಸಲ ಬರುವವು, ಇನ್ನು ಕೆಲವು ಅರ್ಧ ಸಮಗಳು. ಈ ಅನುಭವಗಳು ಜೀವಾಕಾಶದಲ್ಲಿ ಅಸತ್ಯಗಳಾದರೂ ಸತ್ಯಗಳಂತೆ ಹೊಳೆಯುವವು. ಅದೇ ಕುಲದಲ್ಲಿ ಅದೇ ಆಚಾರಗಳುಳ್ಳವರಾಗಿ ಅವರಂತೆಯೇ ಜನ್ಮಗಳು ಆಶೋತ್ತರಗಳು ಉಳ್ಳವರಾದ ಅದೇ ಮಂತ್ರಿ ಪೌರ ಆದಿಗಳು ಪ್ರತಿಭಾನದಲ್ಲಿಯೂ, ಇಲ್ಲಿ ಪ್ರತಿಭಾನವೆಂದರೆ ಭಾನಭಾನದಲ್ಲಿಯೂ ಜನ್ಮ ಒಂದೊಂದು ಭಾನ, ಪ್ರತಿ ಜನ್ಮವೇ ಒಂದೊಂದು ಭಾನವಾಗುತ್ತದೆ. ಪ್ರತಿಭಾನದಲ್ಲಿಯೂ ಅವರು ಬರುವರು. ಅವರು ದೇಶ ಕಾಲ ಆಶೋತ್ತರಗಳಿಂದ ಹಿಂದಿನವರೆಗೆ ಸಮರು. ಅದರಿಂದ ಅವರು ಸತ್ಯವೆಂದು, ಅಂದರೆ ಹಿಂದಿನ ಅನುಭವಕ್ಕೆ ಸಂವಾದಿಯಾಗಿರುವುದರಿಂದ ಅವೆಲ್ಲವೂ ಸತ್ಯವೆಂದು ಸ್ವಯಂ ಗ್ರಹಣವಾಗುವುದು. ರಾಜನಾದವನಿಗೆ ಪ್ರಜೆಗಳೆಲ್ಲರಿಗೂ ಅನ್ವಯಿಸುವಂತಹ ಪ್ರತಿಭೆಯು ಹುಟ್ಟುವಂತೆ ಸೃಷ್ಟಿಯ ಆದಿಯಲ್ಲಿ ಈಶ್ವರ ಸ್ವರೂಪವಾದ ಅಂಬರದಲ್ಲಿ ಸತ್ಯವಾಗಿರುವಂತೆ ತೋರುವ ಪ್ರತಿಭೆಯು ಹುಟ್ಟುವುದು. ನಿನ್ನಂತೆಯೇ ಶೀಲವೋ ಆಚಾರವೋ ಉಳ್ಳವರಾಗಿ, ನಿನ್ನ ಕುಲದವಳಾಗಿ, ನಿನ್ನ ದೇಹವನ್ನೇ ಧರಿಸಿದವಳಾಗಿ ಈ ಲೀಲೆಯು, ಅಂದರೆ ಪ್ರಸ್ತುತ ವಿದೂರಥನ ರಾಜಮಹಿಷಿಯು, ಈ ಲೀಲೆಯು ಪ್ರತಿಭೆಯು ಪ್ರತಿಬಿಂಬ ಜನ್ಯಳಾಗಿ ಕಾಣಿಸುತ್ತಿರುವಳು. ಎಲ್ಲೆಲ್ಲಿಯೂ ಇರುವ ಸಂವಿತ್ ಎಂಬ ಕನ್ನಡಿಯಲ್ಲಿ ಪ್ರತಿಭೆಯು ಪ್ರತಿಬಿಂಬಿಸುವುದು. ಆ ಪ್ರತಿಭೆಯು ಎಲ್ಲಿ ಯಾವ ರೂಪವಾಗಿರುವುದೋ ಅದೇ ರೀತಿಯಲ್ಲಿಯೇ ಬಾಹ್ಯದಲ್ಲಿಯೂ ಕಾಣುವುದು. ಜೀವಾಕಾಶದ ಅಂತಸ್ಥವಾಗಿರುವ ಪ್ರತಿಭೆಯು ಏನನ್ನು ಮಾಡುವುದೋ ಅದೇ ಚಿದಾದರ್ಶದಲ್ಲಿ ಪ್ರತಿಬಿಂಬವಾಗಿ ನಿಲ್ಲುವುದು. ಈ ಎದುರಿಗಿರುವ ಈ ಲೀಲೆಯು ನೀನು, ನಾನು, ಆಕಾಶ, ಅದರಲ್ಲಿರುವ ಬ್ರಹ್ಮಾಂಡ, ಭೂಮಿ, ರಾಜ, ಇವೆಲ್ಲವೂ ಬರಿಯ ತೋರಿಕೆಯೇ. ಚಿದಾಕಾಶವೆಂಬ ಬಿಲ್ವ ಫಲದ ಉದರವಿದು ಎಂದು ತಿಳಿದವರು ತಿಳಿಯುವರು. ಲೀಲೆಯೇ, ನೀನು ಹಾಗೆಯೇ ತಿಳಿದುಕೋ. ಅದರಿಂದ ನೀನು ಶಾಂತಳಾಗಿ ಯಥಾಯಥ ಹೇಗಿರುವೆಯೋ ಹಾಗೆ ಇರು. ಇಂತಿದು ಆರ್ಷವು ವಾಲ್ಮೀಕಿ ಪ್ರೋಕ್ತವೂ ಆದ ಶ್ರೀ ವಾಸಿಷ್ಠ ರಾಮಾಯಣದ ಉತ್ಪತ್ತಿ ಪ್ರಕರಣದಲ್ಲಿ ಅಗ್ನಿದಾಹ ರಾತ್ರಿಯುದ್ಧೇ ಜಗದ್ಬ್ರಹ್ಮ ವರ್ಣನೆ ಎಂಬ 44ನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.